ಸರ್, ಈಗ ಮೊನ್ನೆ ಏನು ಬೆಂಗಳೂರಲ್ಲೇನು ಇದು ಬೆಳಗಾವಿನಲ್ಲೇನು ಕಾಂಗ್ರೆಸ್ ಔತಣಕೂಟ ಇತ್ತು, ಆ ಸಂದರ್ಭದಲ್ಲಿ ಬಿಜೆಪಿ ಶಾಸಕರು ಸಹ ಪಾಲ್ಗೊಂಡಿದ್ರು.
ನಾನು ಪತ್ರಿಕೆಯಲ್ಲಿ ನೋಡಿದ್ದೇನೆ. ನನಗೆ ಇವತ್ತು ನಾಳೆ ಎಷ್ಟರಲ್ಲಿ ರಾಜ್ಯಾಧ್ಯಕ್ಷರು ಸಿಗ್ತಾರೆ, ನಾಳೆ ಸಿಗ್ತಾರೆ. ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಸಂಪೂರ್ಣ ವಿವರವನ್ನು ಪಡೆದು ಅದರ ಬಗ್ಗೆ ಏನು ಅವರಿಗೆ ಶಾಸಕರಿಗೆ ಏನಾದರೂ ಅವ್ರಿಗೆ ವಿವರಣೆ ಕೇಳಬೇಕಾ ಅಥವಾ ಮುಂದೆ ಏನು ಮಾಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡ್ತೀವಿ.
ಇಲ್ಲ, ಏನ ಗೊತ್ತು ಸದ್ಯದ ಆಪರೇಷನ್ ನಡೆಸಿದಾರೆ ಸರ್.
ಇಲ್ಲ, ಅದು ನನಗೆ ಗೊತ್ತಿಲ್ಲ ವಿಷಯ. ಯಾಕಂದ್ರೆ ನಾನು ಈ ಎಲ್ಲ ಘಟನಾವಳಿಯಲ್ಲಿ ನಾನು ಭಾಳ ಬ್ಯುಸಿ ಇದ್ದೆ, ನನಗೆ ಅದರ ಮಾಹಿತಿ ಇಲ್ಲ. ಮಾಹಿತಿ ಗೊತ್ತಾದ ನಂತರ ನಿಮ್ಗೆ ಹೇಳ್ತೇನೆ.
DK ಅವರು ಕೂಡ 10 ಜನ ಬರ್ತಾರೆ ಅಂತ ಹೇಳಿದ್ದು ಎಲ್ಲೋ ಒಂದ್ ಕಡೆ ಬಂದಿದ್ರು ಅಂತ ಹೇಳಿ.
10 ಜನ ಬಂದಿದ್ರು ಅಂತಾನೆ ಹೇಳಿದ್ರು ಸರ್.
ನೋಡ್ರಿ, ಕಾಂಗ್ರೆಸ್ ಪಾರ್ಟಿಗೆ ಕರ್ನಾಟಕದಲ್ಲಿ ಅವ್ರು 6 ತಿಂಗಳ 6.5 ತಿಂಗಳ ಹಿಂದೆ ಸರ್ಕಾರಕ್ಕೆ ಬಂದಿದ್ದಾರೆ. ಆದರೆ ಅವ್ರ ಪರಿಸ್ಥಿತಿ ರಾಜ್ಯದಲ್ಲಿ ದಿನದಿಂದ ದಿವಸ ಭಾಳ ಕಠಿಣ ಆಗ್ತಾಯಿದೆ. ಅವರಲ್ಲೇ ಆಂತರಿಕವಾದಂಥ ಕಚ್ಚಾಟ ಇದೆ. ಇದ್ದವರಿಗೆ ಕೊಡೋಕ್ಕೇನಿಲ್ಲ ಅವರಿಗೆ. ನಾನು ಯಾವ ರೀತಿ ಇವರು ಮಾಡ್ತಾಯಿದ್ದಾರೆ, ಪತ್ರಿಕೆಯಲ್ಲಿ ಹೆಸರೋದು, ಮೀಡಿಯಾದಲ್ಲಿ ಹೆಸರು ಬರ್ತದಲ್ಲ, ಇವ್ರು ಹೋಗ್ತಾ ಇದ್ದಾರೆ ಅವ್ರು ಹೋಗ್ತಾ ಇದ್ದಾರೆ, ಮಾಜಿ ಹಿಡ್ಕೊಂಡು ಅಲ್ಲಿವರೆಗೆ ನಾನೆಲ್ಲರಿಗೂ ಅದನ್ನು ಹೇಳಿದ್ದೇನೆ. ಅವರಿಗೆ ಕೊಡೋಕ್ಕೇನೂ ಇಲ್ಲ ಅಲ್ಲಿ. ದಿನ ನನಗೆ ಮಂತ್ರಿ ಮಾಡಿಲ್ಲ ಅಂಥೇಳಿ, ನಿನಗೆ ಮಂತ್ರಿ ಮಾಡಿಲ್ಲ, ನಿನಗೆ ನಿಗಮ ಮಂಡಳಿ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ ಅಂಥೇಳಿ ಜಗಳ ಶುರುವಾಗಿದೆ. ಆಡಳಿತ ಯಂತ್ರ ಸಂಪೂರ್ಣ ಕುಸಿದು ಬಿದ್ದಿದೆ. ಬರುವಂಥ ಲೋಕಸಭೆಯಲ್ಲಿ ಎಲ್ಲ ಸಮೀಕ್ಷೆಗಳು ನಿನ್ನೆ ಕೂಡ ಮಾಧ್ಯಮದವರು ಮಾಡಿದಂಥ ಸಮೀಕ್ಷೆ, ನಮ್ಮ ಸಮೀಕ್ಷೆನ ಹೇಳ್ತಾ ಇಲ್ಲ, ಮಾಧ್ಯಮದವರು ಮಾಡಿದಂಥ ಸಮೀಕ್ಷೆಯಲ್ಲಿ ನಿನ್ನೆ ಕೂಡ ಟೈಮ್ಸ್ ನೌದ ಸರ್ವೆಯಲ್ಲಿ ಕರ್ನಾಟಕದಲ್ಲೂ ಕೂಡ 22 ಸೀಟುಗಳನ್ನು BJP ಗೆಲ್ತದಂತ ಬಂದಿದೆ. ಯಾವ್ಯಾವ ಮೀಡಿಯಾಗಳು ಒಂದು ರೀತಿ BJP, ನಾನು ಯಾರು BJP ವಿರೋಧಿ ಮೀಡಿಯಾ ಅಂತ ಹೇಳ್ತಿಲ್ಲ, BJP ಐಡಿಯಾಲಜಿಯನ್ನು ಒಪ್ಪಲಾರದ ಬೇರೆ ಬೇರೆ ಮೀಡಿಯಾಗಳು ಸಹಿತ BJP ವಾಪಸ್ ಬರೋದು ಡೆಫಿನೆಟ್ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ 20ರಿಂದ ಕನಿಷ್ಠ 22 ಸೀಟು ಗೆಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾ ಹೇಳ್ತಾ ಇದ್ದೀನಿ 25 ಸೀಟ್ ಗೆಲ್ತೀವಿ ನಾವು. ಹಾಗಾಗಿ ಕಾಂಗ್ರೆಸ್ಸು ಕೆಲವು ಕಡೆ ನಮ್ಮ ಒಂದು ಕೆಲವಾರು ನಮ್ಮ ಆ ಸಂದರ್ಭದಲ್ಲಿ ತೆಗೆದುಕೊಂಡಂಥ ನಿರ್ಣಯಗಳು ಮತ್ತೊಂದು ಕಾರಣದಿಂದಾಗಿ ನಾವು ಸೋತಿರ್ಬೋದು. ಆದರೆ ಕಾಂಗ್ರೆಸ್ಸು ಆಲ್ರೆಡಿ ಡೌನ್ಫಾಲ್ ಶುರುವಾಗಿದೆ ಮತ್ತು ಅವರಿಗೆ 136 ಮಂದಿಗೆ ಪ್ಲಸ್ ವಿಧಾನ ಪರಿಷತ್ನವ್ರಿಗೆ ಅಕಾಮಿಡೇಟ್ ಮಾಡೋಕ್ಕೆ ಅವರಿಗೆ ಜಾಗನೂ ಇಲ್ಲ, ಸಮಯನೂ ಇಲ್ಲ, ವ್ಯವಧಾನವೂ ಇಲ್ಲ. ಈಗಾಗಲೇ ರಾಯರೆಡ್ಡಿಯವರು ಸೇರಿದಂತೆ ಅನೇಕರು ಏನೇನು ಮಾತಾಡಿದ್ದಾರೆ ಅನ್ನೋದು ನೀವು ಕೇಳಿದ್ದೀರಿ. ಹಾಗಾಗಿ ನಾವು ಸಲಹೆ ಅವ್ರು ಏನು ಮಾಡ್ತಾಯಿದ್ದಾರೆ, ಅವರು DK Shivakumar ಅವರು ಮತ್ತು ಮತ್ತೊಬ್ಬರು ಹಂಗೆ ಹೇಳಿಕೆ ಕೊಡ್ತಿರ್ತಾರೆ.
ಸೊ ಅವರಿಗೂ ತೊಗೊಳಕ್ಕೆ ಇದೇ ಇಲ್ಲ. ಯಾಕಂದರೆ ಇವ್ರು ಬಂದ್ರೆ ಮತ್ತೆ ಅಲ್ಲೊಂದು ಗದ್ದಲ ಶುರು ಆಗತ್ತೆ. ಬೇರೆ ಬೇರೆ ಕಡೆ ನಾನು ಯಾರ್ದು ಹೆಸರು ಹೇಳಕ್ಕೆ ಹೋಗಲ್ಲ, ಅಲ್ಲಿ ಆಲ್ರೆಡಿ ಇದ್ದವ್ರು ಹೇಳಿದಾರೆ ಅವ್ರನ್ನ ಕರ್ಕೊಂಡು ನಾವು ವಾಪಸ್ ಹೋಗ್ತೀವಿ ಬೇರೆ ಪಾರ್ಟಿಗೆ ಅಂತ. ಹಿಂಗಾಗಿ ಮತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅನ್ರೆಸ್ಟ್ ಭಾಳ ಶುರುವಾಗಿದೆ. ಕಾಂಗ್ರೆಸ್ ಪಾರ್ಟಿ ಬರುವಂಥ ಎಲ್ಲ ಚುನಾವಣೆಗಳಲ್ಲಿಯೂ ಕರ್ನಾಟಕದಲ್ಲಿ ಸೋಲಲಿದೆ.